Hi, hello, good morning, welcome to my YouTube channel. ಇವತ್ತೇನು ವಿಶೇಷ ಅಂದರೆ ನಮ್ಮ ರಾಯರನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಟಿಫಿನ್ ಪಡ್ಡು ಟಿಫಿನ್ ಮಾಡಿಕೊಂಡು ನಾನು, ನಮ್ಮಮ್ಮ, ನಮ್ಮ ಯಜಮಾನ್ರು, ನನ್ನ ಮಗಳು ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. Full excite.
Tiffin ಎಲ್ಲ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೊರಟ್ವಿ. ಅಷ್ಟರಲ್ಲಿ ನಮ್ಮಣ್ಣ ಕಾಲ್ ಮಾಡಿದರು. ನಮ್ಮಣ್ಣ ಮಾನ್ವಿಯಲ್ಲಿರ್ತಾರೆ. ಅಣ್ಣ ಇಲ್ಲ ನಾನು ಬರ್ತೀನಿ ಅಂತ ಹೇಳಿದರು. ಆಯಿತು ಅಣ್ಣ ಅಂತ ರೆಡಿಯಾಗಿ ಹೊರಟ್ವಿ. ನಮ್ಮ ಸೈಡೆಲ್ಲ ಭತ್ತ ಜಾಸ್ತಿ, ಈ ಥರ ಭತ್ತ ಬೆಳೆದಿರ್ದ ಬೆಳೀತಾರೆ ನೋಡಿ. ಕೆಲವೊಂದು ಕಡೆ ಭತ್ತನ ಪೈಲ್ ಮಾಡಿದ್ದಾರೆ, ಇನ್ನು ಕೆಲವೊಂದು ಕಡೆ ಕೊಯ್ದಿಲ್ಲ ಭತ್ತ. ನಮ್ಮ ಕಡೆ ಭತ್ತನೇ ಜಾಸ್ತಿ. ನಾನು ಮುಂಚೆನೇ ಹೇಳಿದ್ದೆ ಅಲ್ವಾ, ಮಂತ್ರಾಲಯಕ್ಕೆ ಹೋಗಬೇಕು ನಾನು, ರಾಯರನ್ನ ನೋಡಬೇಕು ಅಂತ. ನಿಜ ಮೊನ್ನೆ ತಾನೇ ಅಂದ್ಕೊಂಡಿದ್ದೆ, ನನ್ನ ಫ್ಯಾಮ್ಲಿ ಜೊತೆಗೆ ಸೇರಿ ಹೋಗಬೇಕು ಅನ್ನೋ ಆಸೆ ಇತ್ತು ಮಂತ್ರಾಲಯಕ್ಕೆ. ರಾಯರು ನಮ್ಮಮ್ಮನ ಮುಖಾಂತರ ನಮ್ಮನ್ನ ರಾಯರ ದರ್ಶನಕ್ಕೆ ಕರೆಸ್ಕೊಂಡ್ರು. ನಮ್ಮಮ್ಮ ಬೆಳಗ್ಗೆ ಫೋನ್ ಮಾಡಿ ರೆಡಿ ಆಗ್ರಿ ಮಂತ್ರಾಲಯಕ್ಕೆ ಹೋಗಿ ಬರೋಣ ಅಂತಂದರು. ಆಯಿತು ಅಂತ ಹೊರಟ್ವಿ. ಹಾಗೆ ಅಮ್ಮಂಗೆ ಸ್ವಲ್ಪ ಚೆಕಪ್ ಇತ್ತು ರಾಯಚೂರಲ್ಲಿ. ರಾಯಚೂರಲ್ಲಿ ಚೆಕಪ್ ಮುಗಿಸ್ಕೊಂಡು ಮಂತ್ರಾಲಯ ದರ್ಶನ, ರಾಯರನ್ನ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಸಂತೋಷ. ನಿನ್ನೆ ಖುಷಿ ತಡ್ಕೊಳೋಕ್ಕೆ ಆಗಲಿಲ್ಲ, ಅಷ್ಟು ಖುಷಿ ಆಗೋಯಿತು. ಈ ಥರ ಎಲ್ಲ ಭತ್ತ ನಮ್ಮ ಹತ್ರ, ನಮ್ಮ ಕಡೆ ಬೆಳೆಯೋದು ಭತ್ತ ಜಾಸ್ತಿ. ನಮ್ಮ ಬ ಆಮೇಲೆ ಭತ್ತ ಕಾರ್ಖಾನೆಗಳು ಜಾಸ್ತಿ. ಅಂದರೆ ಕಾರ್ಖಾನೆ ಅಂದರೆ ಮಿಲ್ ಅಂತಾರೆ ಅಲ್ವಾ, ಆ ಥರಗಳು ಜಾಸ್ತಿ ನಮ್ಮ ಕಡೆ ಎಲ್ಲ. ಇನ್ನೂ ಕೆಲವೊಂದು ವಿಡಿಯೋಸ್ನ ಆಗಲಿ ಫೋಟೋಸ್ನ ಆಗಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಫುಲ್ ಖುಷೀಲಿ ಫೋನ್ ಕಡೆ ಅಷ್ಟು ಇಂಟ್ರೆಸ್ಟ್ ಬರಲಿಲ್ಲ ನನಗೆ. ಅಂತೂ ಇಂತೂ ನಮ್ಮ ರಾಯರು ಆದಷ್ಟು ಬೇಗ ಕರೆಸ್ಕೊಳ್ಳಿ ರಾಯರೇ, ನನ್ನ ಡೆಲಿವರಿ ಆಗೋದ್ರೊಳಗೆ ರಾಯರೇ ನಿಮ್ಮ ದರ್ಶನ ಮಾಡಬೇಕು ಅನ್ನೋ ಆಸೆ ಇತ್ತು. ರಾಯರು ತುಂಬ ಚೆನ್ನಾಗಿ ದರ್ಶನ ನೆರವೇರಿಸ್ಕೊಟ್ರು. ಫೈನಲಿ ಮಂತ್ರಾಲಯ ಎಂಟ್ರೆನ್ಸ್ ಇದು. ಮಂತ್ರಾಲಯ ರೀಚ್ ಆದ್ವಿ. ಅಂದರೆ ನಾವು ಹೋಗಿರೋದು ಸಂಜೆ, ಬೆಳಗ್ಗೆ ಬೇಗ ಹೋಗ್ಲಿಕ್ಕೆ ಆಗಲಿಲ್ಲ. ಅಮ್ಮಂದು ಸ್ವಲ್ಪ ಚೆಕಪ್ ಇತ್ತು ಅಲ್ವಾ, ಚೆಕಪ್ ಎಲ್ಲ ಮುಗಿಸ್ಕೊಂಡ್ವಿ. ಅಣ್ಣ ಬರೋದು ಸ್ವಲ್ಪ ಲೇಟ್ ಆಗೋಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಸಂಜೆ. ಸಂಜೆ ಲೇಟಾದರೆ ನಾಲ್ಕು ನಾಲ್ಕು ಗಂಟೆಗೆ ಗುಡಿ ಓಪನ್ ಆಗುತ್ತಲ್ವ, ಆ ಟೈಮಲ್ಲಿ ನಮ್ಗೆ ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಅಷ್ಟೇನು ಗಲಾಟೆ ಇರಲಿಲ್ಲ. ನದೀಲಿ ನೀರು ಸ್ವಲ್ಪ ಪರವಾಗಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ನೀರಿತ್ತು. ತುಂಬ ಚೆನ್ನಾಗಿತ್ತು ನಿನ್ನೆ. ರಾಯರ ದರ್ಶನ ಮಾಡಿಕೊಂಡು ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಇನ್ನೂ ಒಂದು ಆಸೆ ಇದೆ, ಆ ಆಸೆ ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಮಂತ್ರಾಲಯ ಮಂತ್ರಾಲಯದಲ್ಲಿ ಸಿಗೋ ಪ್ರಸಾದ ಸೇವನೆ ಮಾಡಿದ್ದೀನಿ. ಅದರಲ್ಲೂ ನನಗೆ ಮಂತ್ರಾಲಯದಲ್ಲಿ ಸಿಗೋ ಅನ್ನ ಸಾಂಬಾರು ತುಂಬ ಇಷ್ಟ, ಮಿಸ್ ಮಾಡ್ಕೋತೀನಿ. ಅದು ಸಿಕ್ಕಿಲ್ಲ ನನಗೆ ಇದುವರೆಗೂ. ಅದು ಒಂದು ಆಸೆ ಇದೆ, ಖಂಡಿತ ಸಿಗುತ್ತೆ. ಮುಂದೆ ನಮ್ಮಣ್ಣ ನಮ್ಮಮ್ಮ ಹೋಗ್ತಾಯಿದ್ರು.
ಎಷ್ಟು ನಿಧಾನವಾಗಿ ದರ್ಶನ ಆಯಿತು ಅಂದರೆ ತುಂಬ ಚೆನ್ನಾಗಿ ನಿಧಾನವಾಗಿ ಕಣ್ಣು ತುಂಬ ರಾಯರನ್ನ ನೋಡಿಕೊಂಡೆ. ಮನೆಯಿಂದ ಹೊರಡಬೇಕಾದ್ರೆ ಅಂದ್ಕೊಂಡಿದ್ದೆ, ರಾಯರೇ ನಾನು ಕಣ್ಣು ತುಂಬ ನಿಮ್ಮನ್ನ ನೋಡಬೇಕು, ಯಾವುದೇ ರೀತಿ ತೊಂದರೆ ಆಗಲಾರ್ದೆ ನನಗೆ ನಿಮ್ಮ ದರ್ಶನ ಆಗಬೇಕು ಅಂತ ರಾಯರ ಹತ್ರ ಅಂದ್ಕೊಂಡಿದ್ದೆ. ರಾಯರು ಅದೇ ಥರ ಮಾಡಿಕೊಟ್ರು. ಇನ್ನೂ ಒಂದು ಏನೋ ಏನೋಪ್ಪ ಗೊತ್ತಿಲ್ಲ ನನಗೆ, ಇಲ್ಲಿಂದ ಏನೇನೋ ಮಾಡಬೇಕು, ನಾವು ಆ ಥರ ಸೇವೆ ಈ ಥರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಅಲ್ಲಿ ಹೋಗಿಂದ ಮನಸ್ಸು ತುಂಬ ಚಂಚಲ ಆಗಿಬಿಡುತ್ತೆ, ಯಾಕಂತ ಗೊತ್ತಿಲ್ಲ. ಆದರೂ ಪರವಾಗಿಲ್ಲ, ನಮ್ಮ ರಾಯರಿದ್ದಾರೆ ನಮ್ಮ ಜೊತೆಗೆ. ದರ್ಶನ ಎಲ್ಲ ಮಾಡ್ಕೊಳಕ್ಕೆ ಹೊರಟ್ವಿ. ಇದು ಹಿಂದ್ಗಡೆ ಹಿಂದ್ಗಡೆ ಈ ಥರ ನಾಗಪ್ಪನ ಕಟ್ಟಿ ಇದೆ ರಾಯರ ಹಿಂದ್ಗಡೆ, ಗುಡಿ ಹಿಂದ್ಗಡೆ ಇದೆ ಇದು ಈ ಥರ. ಈ ಕಡೆ ಎಲ್ಲ ಪಾದುಕೆಗಳು ಇದ್ದಾವೆ, ಸುವೇಂದ್ರ ತೀರ್ಥರದು, ಆಮೇಲೆ ಅದೆಲ್ಲ ತೀರ್ಥ ಪಾದುಕೆಗಳೆಲ್ಲ ನೋಡಿಕೊಂಡು ಒಳಗಡೆ ಹೋಗಲಿಲ್ಲ, ಜಸ್ಟ್ ಹೊರಗಡೆಯಿಂದನೇ ನೋಡಿದೆ. ನೋಡಿ ತುಂಬ ಗಲಾಟೆ ಏನಿರಲಿಲ್ಲ, ಏನೋ ಒಂದು ಖುಷಿ, ನಮ್ಮ ರಾಯರನ್ನ ನೋಡೋದೇ ಒಂದು ಖುಷಿ ಅಲ್ವಾ. ಇದು ಆ್ಯಕ್ಚುಲಿ ನಿನ್ನೆ ವ್ಲಾಗು, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಅಲಂಕಾರ ಇತ್ತು ನಿನ್ನೆ. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ನನಗೆ. ಅದರಲ್ಲೂ ಮುಂದೆ ನಿಂತು ದರ್ಶನ ಮಾಡ್ಕೊಂಡ್ವಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಒಳಗಡೆ ಫೋನ್ ಅಲೋ ಇಲ್ಲಾರ್ದ ಕಾರಣ ಫೋನ್ ಏನು ತೊಗೊಂಡು ಹೋಗಲಿಲ್ಲ. ಒಂದು ರೌಂಡು ಗುಡಿ ಸುತ್ತರ್ದು ನಾನು, ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಮಗಳು, ಅಮ್ಮ ಎಲ್ಲ ಹೊರಟ್ವಿ. ಒಳಗಡೆ ಹೋಗ್ಲಿ ಹೋಗ್ಬೇಕಲ್ವ, ಹೊರ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಈ ಥರ ಹಾಕಿದ್ದಾರೆ ಅಲ್ಲಿ ಹೊರಗಡೆ ರಾಯರ ಬೃಂದಾವನ, ರಾಯರ ಆಸ್ಥಾನ ಈ ಥರ ಎಲ್ಲ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ನನಗೆ. ಆ ಖುಷಿಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನನ್ನ ಮಗಳು ಅಲ್ಲಿ ಹೆಜ್ಜೆ ನಮಸ್ಕಾರ ಹಾಕೋದೆಲ್ಲ ನೋಡಿ ನಾನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ, ನಾನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ಇದ್ಲು. ಆಯಿತು ಅಂತ ಅವರಪ್ಪ ಕೂಡಿಸ್ಕೊಟ್ರು, ಆದರೂ ಕೂಡಲಿಲ್ಲ ನನ್ನ ಮಗಳು. ಹಾಕ್ತೀನಿ ಅಂತ ಅವಳ ಅವಳಿಗೆ ಆದಷ್ಟು ಹಾಕಿದ್ಲು. ಹಾಕಾದ್ಮೇಲೆ ನಾವೂ ಒಂದು ರೌಂಡೆಲ್ಲ ರಾಯರಿಗೆ ಪ್ರದಕ್ಷಿಣೆ ಹಾಕಿ ಕೂತು ಸ್ವಲ್ಪ ಹೊತ್ತು ಕೂತು ಫೋಟೋಸೆಲ್ಲ ತಕ್ಕೊಂಡ್ವಿ. ಏನೋ ಒಂಥರ ಖುಷಿ, ರಾಯರನ್ನ ನೋಡೋದೇ ಒಂದು ಖುಷಿ, ಸಂಭ್ರಮ ಅಲ್ವಾ. ರಾಯರು ಪದೇ ಪದೇ ಕನಸಿನಲ್ಲಿ ಬರೋದಕ್ಕೂ ಮೊನ್ನೆ ನಾನು ನಾನು ಡೆಲಿವರಿ ಆಗೋದ್ರೊಳಗೆ ನನ್ನ ಫ್ಯಾಮಿಲಿ ಎಲ್ಲ ನಾನು ನಾ ರಾಯರೇ ನಿಮ್ಮ ನೋಡಬೇಕು ಅನ್ನೋ ಆಸೆ ಅಂದ್ಕೊಂಡಿದ್ದೆ. ನಾನು ಮೊದಲು ಹೇಳ್ದಾಗೆ ನಮ್ಮಮ್ಮನ ಮುಖಾಂತರ ರಾಯರು ಅವ್ರ ಸನ್ನಿಧಾನಕ್ಕೆ ಕರೆಸ್ಕೊಂಡ್ರು, ಕಣ್ಣು ತುಂಬ ದರ್ಶನ ದರ್ಶನ ಕೊಟ್ಟರು. ಆಮೇಲೆ ಗುರು ರಾಯರ ಅವತಾರಗಳ ಫೋಟೋಸ್ ಎಲ್ಲ ಹಾಕಿದ್ದಾರೆ ಅಲ್ಲಿ ಸೈಡಲ್ಲಿ, ಅದನ್ನು ನೋಡ್ಕೊಂಡ್ವಿ. ತುಂಬ ಚೆನ್ನಾಗಿ ಹಾಕಿದ್ದಾರೆ. ವೆಂಕಟನಾಥ ಪ್ರಾಪ್ತಿಯಿಂದ ರಾಯರು ಬಂದಿರೋದು, ಬಾಲ್ಯ, ವಿವಾಹ, ಪ್ರಗತಿ ಪಾಠ್ಯ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ ಪ್ರತಿಯೊಂದು. ಇನ್ನೂ ಒಂದು ಆಸೆ ಇತ್ತು ನನಗೆ, ಅದು ನೆನಪೇ ಆಗಲಿಲ್ಲ. ಈಗ ಇದು ಆಗಿದೆ ಅಲ್ಲ ಅಲ್ಲಿ ಅದು ಹೇಳಲಿಕ್ಕೆ ಬರ್ತಾ ಇಲ್ಲ ನನಗೆ. ಅದನ್ನ ನೋಡಬೇಕು ಅನ್ನೋ ಆಸೆ ಇತ್ತು, ನೋಡೋಕ್ಕಾಗಲಿಲ್ಲ. ಎಕ್ಸಿಬಿಷ ಇದು ಆ ಪಕ್ಕಕ್ಕೆ ಬಂದರೆ ಮ್ಯೂಸಿಯಮ್ಮೂ ಇದೆ, ಅದೂ ತುಂಬ ಚೆನ್ನಾಗಿದೆ. ಅದನ್ನು ನೋಡಲಿಲ್ಲ ನಾವು, ಇರಲಿ ಪರವಾಗಿಲ್ಲ ಅಂತ ನೋಡಿದ್ವಿ ಅಲ್ವಾ ಒಂದು ಸಾರಿ, ಹಾಗಾಗಿ ನೋಡಲಿಲ್ಲ. ಇಲ್ಲೆಲ್ಲ ರಾಯರದ ಜೀವನ ಚರಿತ್ರೆ ಫೋಟೋಸ್ ಎಲ್ಲ ಹಾಕಿದ್ರಲ್ವ, ಒಂದೊಂದೇ ಒಂದೊಂದೇ ಫೋಟೋಸು ಕ್ಯಾಪ್ಚರ್ ಮಾಡಿಕೊಂಡೆ. ಉಡುಪಿಯಲ್ಲಿ ಹೋಗಿದ್ದು, ಆಮೇಲೆ ಗುರುರಾಜರ ಸೌಂದರ್ಯ ಅದೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆನೂ ಅಷ್ಟೇನು ಗಲಾಟೆ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ರಾಯರ ದರ್ಶನ. ಎಷ್ಟು ಹೇಳಿದರೂ ಕಡಿಮೆನೇ ನನ್ನಪ್ಪ. ನಾನು ಹೇಳ್ತಾ ಇರ್ತಿದ್ದೆ, ನಮ್ಮ ಪುಷ್ಪ ಅಕ್ಕ ಅಂತ ಇದ್ದಾರೆ, ಅವ್ರಿಗೆ ಹೇಳ್ತಾ ಇದ್ದೆ, ಅಕ್ಕ ಈ ಥರ ಎಲ್ಲ ಕನಸು ಬೀಳ್ತಾಯಿದೆ ಏನು ಮಾಡೋದು ಅಂತ. ಆದಷ್ಟು ಬೇಗ ರಾಯರು ಕರೆಸ್ಕೋತಾರೆ ಬಿಡಿ, ಯೋಚನೆ ಮಾಡಬೇಡಿ ಅಂತ ಹೇಳಿದರು ಅಕ್ಕ. ಹೌದು ಅಕ್ಕ, ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಆಮೇಲೆ ಇಲ್ಲಿ ರಾಯರ ಎಲ್ಲ ಬಯೋಡಾಟ ಹಾಕಿದ್ದಾರೆ. ಮೂಲ ರೂಪ, ಅವತಾರ, ಮನೆತನ, ಗೋತ್ರ, ತಂದೆ ತಾಯಿ ಹೆಸರು, ನಕ್ಷತ್ರ, ಜನನ ಎಲ್ಲನೂ ಹಾಕಿದ್ದಾರೆ, ಪ್ರತಿಯೊಂದು ಹಾಕಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅಷ್ಟೇನು ಗಲಾಟೆ ಇರಲಿಲ್ಲ. ಸಂಜೆ ಆಗಿರೋದ್ರಿಂದ ಏನು ಅಷ್ಟು ಗಲಾಟೆ ಇರಲಿಲ್ವೋ, ಅವರ ಸೋಮವಾರ ಅಲ್ವಾ, ಹಾಗಾಗಿ ಏನು ಅಷ್ಟು ಗಲಾಟೆ ಇರಲಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾತ್ರ ನಮ್ಮ ರಾಯರ ದರ್ಶನ ಕಣ್ತುಂಬ ಮಾಡ್ಕೊಂಡ್ವಿ. ನೋಡಿ, ಇದೇ ನಮ್ಮ ರಾಯರು ನಿನ್ನೆ ಅಲಂಕಾರ. ಮಂಚಾಲಮ್ಮನೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅಮ್ಮನ ನಾವು ಫಸ್ಟು ರಾಯರ ದರ್ಶನನೇ ಮಾಡ್ಕೊಂಡು ಬಂದುಬಿಟ್ವಿ ಹೊರಗಡೆ. ಆಮೇಲೆ ಮಂಚಾಲಮ್ಮನ ದರ್ಶನ ಮಾಡ್ಕೊಂಡ್ವಿ. ನೋಡಿ, ಮಂಚಾಲಮ್ಮನದ ಅಮ್ಮನ ಅಲಂಕಾರನೂ ತುಂಬ ಚೆನ್ನಾಗಿತ್ತು. ಎಲ್ಲ ಫೈನಲಿ ನೀಟಾಗಿ ಸ್ವಇಚ್ಛೆಯಿಂದ ಮನ ಮನಸಾರೆ ಮನಸ್ಸು ಒಪ್ಪುವಷ್ಟು ರಾಯರನ್ನ ನೋಡಿಕೊಂಡು ಕಣ್ಣು ತುಂಬಿಸ್ಕೊಂಡು ಹೊರಗಡೆ ಬಂದ್ವಿ. ಇಷ್ಟೇ ಗಲಾಟೆ ಇತ್ತು, ಅಷ್ಟೇನು ಗಲಾಟೆ ಇರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡೆಲಿವರಿ ಆದಾದಮೇಲೆ ನಮ್ಮ ಸಣ್ಣ ರಾಯರನ್ನ ಕರ್ಕೊಂಡು ಇನ್ನೊಂದು ಸಾರಿ ರಾಯರ ದರ್ಶನಕ್ಕೆ ಹೋಗಬೇಕು ಅನ್ನೋ ಆಸೆ ಇದೆ. ಎಲ್ಲರೂ ಬ್ಲೆಸ್ ಮಾಡಿ ನನ್ನ ಡೆಲಿವರಿ ಸುರಕ್ಷಿತವಾಗಲಿ ಎಂದು.